ಹಗರಣ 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 ಅಂತೇಳಿ ಬೊಬ್ಬೆ ಇಡ್ಲಿಕ್ಕೆ ಶುರು ಮಾಡಿದ್ದಾರೆ ಬೊಬ್ಬೆ ಇಡ್ಲಿಕ್ಕೆ ಶುರು ಮಾಡಿದ್ದಾರೆ ಅಲ್ಲಿ ಯಾವುದೇ ತಪ್ಪು ಮಾಡಿಲ್ಲ ನನ್ನ ಆದೇಶ ಇಲ್ಲ ನನ್ನ ಪತ್ರ ಇಲ್ಲ ನನ್ನ ಸ್ಟೇಟ್ಮೆಂಟ್ ಇಲ್ಲ ಆದರೂ ಕೂಡ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಯಾರು ಅಶೋಕ ಯಡಿಯೂರಪ್ಪ ವಿಜಯೇಂದ್ರ ಕುಮಾರಸ್ವಾಮಿ ಇವ್ರ ಯಾವ ನೈತಿಕತೆ ಇದೆ ಇವರಿಗೆ ನನ್ನ ರಾಜೀನಾಮೆ ಕೇಳ್ತಕ್ಕಂತ ಯಾವ ನೈತಿಕತೆ ಇದೆ ಯಡಿಯೂರಪ್ಪನವರು ಅವ್ರಿಗೆ ಏನಾದ್ರು ಮಾನ ಮರ್ಯಾದೆ ಇದ್ರೆ ರಾಜಕೀಯದಿಂದ ನಿವೃತ್ತಿ ಆಗಬೇಕಾಗಿತ್ತು ಎಂಬತ್ತೆರಡು ವರ್ಷ ಅವರಿಗೆ ಎಂಬತ್ತೆರಡು ವರ್ಷ ಸೆಕ್ಷುವಲ್ ಹೆರಾಸ್ಮೆಂಟ್ ಮಾಡಿ ಪೋಕ್ಸೋ ಕೇಸ್ನಲ್ಲಿ ಶಿಕ್ಕಾ ಕಂಡು ಚಾರ್ಜ್ ಶೀಟ್ ಹಾಕಿದ್ದಾರೆ ಅವ್ರ ಮೇಲೆ ಫೋಕ್ ಶೋ ಕೇಸ್ನಲ್ಲಿ ಶಿಖಾ ಚಾರ್ಜ್ ಶೀಟ್ ಹಾಕಿದ್ದಾರೆ ಅವರು ನಮಗೆ ಬುದ್ಧಿವಾದ ಹೇಳೋದು ರಾಜೀನಾಮೆ ಕೊಟ್ಟರು